ಆತ್ಮೀಯ ಬಂಧುಗಳೇ ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನಲ್ಗೆ ಅತ್ಯಂತ ಆಧಾರದ ಸ್ವಾಗತ ಫ್ರೆಂಡ್ಸ್ ಟಿ ಟಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪೂರಕ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ ಸೊ ಅದರ ಮುಂದುವರೆದ ಭಾಗವನ್ನು ಈ ಒಂದು ಸೆಷನಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ ಸೊ ವಿಡಿಯೋ ಇಷ್ಟ ಆಗ್ತಾ ಹೋದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬಿಡಿ ಹಾಗೆ ಟಿ ಇ ಟಿ ಬರೆಯೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಬನ್ನಿ ಫ್ರೆಂಡ್ಸ್ ಇವತ್ತಿನ ಒಂದು ಸೆಷನನ್ನು ಆರಂಭಿಸೋಣ ಸೊ ಮೊದಲೇ ಪ್ರಶ್ನೆ ಬಂದುಬಿಟ್ಟು ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರಂತ ಕೇಳ್ತಿದ್ದಾರೆ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಫ್ರಾನ್ಸಿಸ್ ಡಿ ಅವರು ಅದೇ ರೀತಿಯಾಗಿ ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯ ಸ್ಥಾಪಕ ಯಾರಂತ ಕೇಳ್ತಿದ್ದಾರೆ ಸೊ ಭಾರತದಲ್ಲಿ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯ ಸ್ಥಾಪಕ ಯಾರಂತಂದರೆ ಅಲ್ಫೆನ್ಸ್ ಡಿ ಕರ್ಗ್ ಅದೇ ರೀತಿಯಾಗಿ ಫ್ರಾನ್ಸಿಸ್ ಡಿ ಅಲ್ಮೇಡು ಭಾರತಕ್ಕೆ ಬಂದಂತಹ ಮೊಟ್ಟ ಮೊದಲ ಪೋರ್ಚುಗೀಸ್ ವೈಶರಾಯ ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ ನೂರ ಐದರೊಳಗೆ ಬಂದಂತಹ ಭಾರತದ ಪ್ರಪ್ರಥಮ ಪೋರ್ಚುಗೀಸ್ ವೈಸರಾಯ ಅಂತ ನಾವು ಕರಿತೇವೆ ಅದೇ ರೀತಿಯಾಗಿ ರಿಸೋರ್ಸಿಮೆಂಟೋ ಎಂಬ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಯಾರಂತ ಕೇಳ್ತಿದ್ದಾರೆ ರಿಸೋರ್ಝಿ ಎಂಬ ವೃತ್ತಪತ್ರಿಕೆಯನ್ನು ಆರಂಭಿಸಿದವರು ಕೌಂಟ್ ಕೆ ಓರವರು ಉತ್ತರ ಜರ್ಮನ್ ರಾಜ್ಯಗಳ ಸಂಘವನ್ನು ರಚನೆ ಮಾಡಿದವರು ಯಾರಂತ ಕೇಳ್ತಿದ್ದಾರೆ ಉತ್ತರ ಜರ್ಮನ್ ರಾಜ್ಯಗಳ ಸಂಘವನ್ನು ರಚನೆ ಮಾಡಿದವರು ಬಿಸ್ಮಾರ್ಕ್ ಮತ್ತು ಮುಂದಿನ ಪ್ರಶ್ನೆ ಬರುತ್ತೆ ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ಯಾರಂತ ಕೇಳ್ತಿದ್ದಾರೆ ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು ರಾಜ್ಕುಮಾರ್ ಆರ್ತರ್ ರಾಜ್ಕುಮಾರ್ ಆರ್ತರ್ ಅನ್ನೋರು ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡ್ತಾರೆ ಇದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯಾಗಿತ್ತು ಗಮನಿಸಿ ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸವಾದಂಥ ಕೆಲಸ ಯಾವುದಾಗಿತ್ತು ಅಂತ ಕೇಳ್ತಿದ್ದಾರೆ ಅದು ಮತೀಯ ಗಲಭೆಗಳು ಮತೀಯ ಗಲಭೆಗಳು ಭಾರತ ಸರ್ಕಾರಕ್ಕೆ ಸ್ವತಂತ್ರದ ನಂತರ ಉಂಟಾದಂಥ ಹರಸಾಹಸದ ಕೆಲಸವಾಗಿತ್ತು ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತ ಒಂದು ಪ್ರಶ್ನೆ ಇದು ಇಟಲಿ ಆಸ್ಟ್ರಿಯಾ ಮತ್ತೆ ಪ್ಯಾಪಸಿ ಲೇಖನಗಳ ಕರ್ತೃ ಯಾರಂತ ಕೇಳ್ತಿದ್ದಾರೆ ಇಟಲಿ ಆಸ್ಟ್ರಿಯಾ ಪ್ಯಾಪಸಿ ಈ ಲೇಖನಗಳ ಕರ್ತೃ ಮ್ಯಾಜಿನಿ ಅದೇ ಅದೇ ರೀತಿಯಾಗಿ ತರುಣ ಇಟಲಿ ಪಕ್ಷದ ಸ್ಥಾಪಕ ಕೂಡ ನಾವು ಮ್ಯಾಜಿನಿ ಸ್ಥಾಪಕ ಮಾಡಿದವರು ಅಂತ ನೋಡ್ತೇವೆ ಹಾಗೆ ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ ಮಾನವ ಸ್ವತಂತ್ರವಾಗಿ ಜನಿಸಿದ ಆದರೆ ಎಲ್ಲೆಲ್ಲೂ ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದಾನೆ ಎಂದು ಹೇಳಿದವರು ಯಾರಂತ ಕೇಳ್ತಿದ್ದಾರೆ ಮಾನವ ಸ್ವತಂತ್ರವಾಗಿ ಜನಿಸಿದ ಆದರೆ ಎಲ್ಲೆಲ್ಲೂ ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದಾನೆ ಇದನ್ನು ಹೇಳಿದವರು ಯಾರಂತಂದರೆ ರುಸ್ಸೊ ಅವರು ಅದೇ ರೀತಿಯಾಗಿ ಸ್ಪಿರಿಟ್ಸ್ ಆಫ್ ಲಾ ಸ್ಪಿರಿಟ್ ಆಫ್ ಲಾಸ್ ಈ ಒಂದು ಕೃತಿಯನ್ನು ಬರೆದವರು ಯಾರಂತಂದರೆ ಮ್ಯಾಂಟಸ್ಗೋ ಅವರು ಪುನರುಜ್ಜೀವನ ಜನಕ ಯಾರಂತಂದರೆ ಪೆಟ್ರಾಕ್ ಪೆಟ್ರಾಕ್ ಅನ್ನ ನಾವು ಪುನರುಜ್ಜೀವನ ಜನಕ ಅಂತ ಕರಿತೀವಿ ಸೊ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು ಪ್ರತಿಪಾದನೆ ಮಾಡಿದರೆ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು ಏನು ಮಾಡ್ತಾರೆ ಅಂದರೆ ಪ್ರತಿಪಾದಿಸ್ತಾರೆ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಸೊ ದ್ವೈತ ಸಿದ್ ಅದ್ವೈತ ಸಿದ್ಧಾಂತ ಶಂಕರಾಚಾರ್ಯರು ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರು ದ್ವೈತ ಸಿದ್ಧಾಂತ ಮಧ್ವಾಚಾರ್ಯರು ಸೊ ನೆನ್ಪಿಟ್ಕೊಳ್ಳಿ ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಹಾಗೆ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳಿ ಪ್ರತಿಪಾದನೆ ಮಾಡಿದವರ ಅಂತಂದರೆ ಮಧ್ವಾಚಾರ್ಯರು ಸೊ ಇವರು ಜೀವಾತ್ಮನೇ ಬೇರೆ ಪರಮಾತ್ಮನೇ ಬೇರೆ ಅಂತ ಹೇಳ್ತಾರೆ ಅದೇ ಶಂಕರಾಚಾರ್ಯರು ಜೀವಾತ್ಮ ಮತ್ತು ಪರಮಾತ್ಮ ಇಬ್ಬರೂ ಕೂಡ ಒಂದೇ ಅಂತ ಪ್ರತಿಪಾದನೆಯನ್ನು ಶಂಕರಾಚಾರ್ಯರು ಮಾಡ್ತಾರೆ ಸೊ ನೆನ್ಪಿಟ್ಕೊಳ್ಳಿ ಜೀವಾತ್ಮ ಪರಮಾತ್ಮ ಇಬ್ಬರೂ ಕೂಡ ಒಂದೇ ಅನ್ನೋದು ಶಂಕರಾಚಾರ್ಯರು ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳಿದವರಾರಂತಂದರೆ ಮಧ್ವಾಚಾರ್ಯರು ಪ್ರಶ್ನೆಯಾಗಿ ಬಂದಿತ್ತು ಗಮನಿಸಿ ಗರುಡ ಎಂಬ ವಿಶೇಷ ಅಂಗರಕ್ಷಕ ದಳವನ್ನು ಯಾರು ಅರಸರ್ಯಾರಂತಂದರೆ ಅದು ಗಂಗರು ಹಾಗೆ ಇಲ್ಲಿ ಮುಂದಿನ ಪ್ರಶ್ನೆಯಲ್ಲಿ ಗಂಗರ ಕಾಲದ ಕವಿಗಳು ಮತ್ತು ಕೃತಿಗಳನ್ನು ಕೊಟ್ಟಿದ್ದೀನಿ ಸೊ ಗಮನಿಸಿ ನೀವಿಲ್ಲಿ ಏಕೆಂದರೆ ಹೊಂದಿಸಿ ಬರೆಯಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ ಸೊ ಗಂಗರ ಕಾಲದ ಪ್ರಮುಖ ಕವಿಗಳಲ್ಲಿ ಇಮ್ಮಡಿ ಮಾಧವ್ ವರ್ತನೆ ಅವನು ಬರೆದಿದ್ದು ದತ್ತಕ ಸುಸ್ತ್ರ ಅದೇ ರೀತಿಯಾಗಿ ದುರ್ವಿನೀತ ಬರೆದಿದ್ದು ಶಬ್ದಾವತಾರ ಗುಣಾಡೆ ಬರೆದಿದ್ದು ಒಡ್ಡ ಕಥ ಶ್ರೀಪುರುಷ ಬರೆದಿದ್ದು ಗಜಶಾಸ್ತ್ರ ಎರಡನೇ ಶಿವ ಮಾಧವ ಬರೆದಿದ್ದು ಗಜಾಷ್ಟಕ ಹೇಮಸೇನ ಬರೆದಿದ್ದು ರಾಘವ ಪಾಂಡವೀಯ ವಾದೀಬ ಸಿಂಹ ಬರೆದಿದ್ದು ಗದ್ದೆ ಚಿಂತಾಮಣಿ ಮತ್ತು ಶಾತ್ರ ಚೂಡಾಮಣಿ ನೇಮಿಚಂದ್ರ ಬರೆದಿದ್ದು ದ್ರವ್ಯಾರ ಸಂಗ್ರಹ ಚಾವುಂಡರಾಯಂದು ಚೌಂಡರಾಯ ಪುರಾಣ ಸೊ ಇಷ್ಟು ಕವಿಗಳನ್ನು ನಾವು ಗಂಗರ ಕಾಲದಲ್ಲಿ ನೋಡಬಹುದು ಸೊ ಇಮ್ಮಡಿ ಮಾಧವ ದುರ್ವಿನೀತ ಗುಣಾಢ್ಯ ಶ್ರೀ ಪುರುಷ ಎರಡನೇ ಶಿವ ಮಾಧವ ಹೇಮಸೇನ ವಾದಿಭ ಸಿಂಹ ಮತ್ತು ನೇಮಿಚಂದ್ರ ಚಾವುಂಡರಾಯ ಇಷ್ಟು ಕವಿಗಳು ಬರೆದಂತಹ ಕೃತಿಗಳನ್ನು ಸರಿಯಾಗಿ ನೆನ್ಪಿಟ್ಟುಕೊಳ್ಳಿ ಹೊಂದಿಸಿ ಬರೆಯಲ್ಲಿ ಬರೆಯುವ ಬರುವಂಥ ಸಾಧ್ಯತೆ ಉಂಟು ಅದೇ ರೀತಿಯಾಗಿ ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದ ಯಾರು ಅಂತ ಕೇಳ್ತಿದ್ದಾರೆ ಸೊ ಇದು ತುಂಬ ಪ್ರಸಿದ್ಧವಾದಂಥ ಪ್ರಶ್ನೆ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲೂ ಕೂಡ ಈ ಒಂದು ಪ್ರಶ್ನೆಯನ್ನು ನಾವು ಕೇಳಿದ್ದು ನೋಡಿದ್ದೇವೆ ಸೊ ದೀನ್ ಇ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪಿಸಿದ ಮೊಗಲ್ದವ್ರು ಯಾರಂತಂದ್ರೆ ಅಕ್ಬರ್ ಅಕ್ಬರ್ ಹದಿನೈದುನೂರ ಎಂಬತ್ ಈ ಒಂದು ಪಂಥವನ್ನ ಆರಂಭ ಮಾಡ್ತಾರೆ ಸೊ ಇದು ಸರ್ವರೊಡನೆ ಶಾಂತಿ ಎಂಬ ತತ್ವದಡಿ ಈ ಒಂದು ಪಂಥ ಏನಾಗುತ್ತೆ ಅಂದ್ರೆ ರಚನೆ ಆಗುತ್ತೆ ಅದ್ಭುತ್ ಫಜಲ್ ಎಂಬವನು ಈ ಒಂದು ಪಂಥದ ರಾಜ ಪುರೋಹಿತನಾಗಿರ್ತಾನೆ ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಸ್ವದೇಶ ವೃತ ಎಂಬ ನಾಟಕವನ್ನ ರಚಿಸಿದವರು ಯಾರಂತ ಕೇಳ್ತಿದ್ದಾರೆ ಸ್ವದೇಶಿ ವೃತ ಎಂಬ ನಾಟಕವನ್ನ ರಚಿಸಿದವರು ಉಮಾಭಾಯಿ ಕುಂದಾಪುರ ಅವರು ಅದೇ ರೀತಿಯಾಗಿ ಗಾಂಧಿ ಉಪ್ಪನ್ನ ಕೊಡಲಿ ಇದರ ಬೆಲೆ ಆರು ತಿಂಗಳ ಶಿಕ್ಷೆ ಎಂಬ ಹೇಳಿಕೆ ಇವರದು ಅಂತ ಕೇಳ್ತಿದ್ದಾರೆ ಗಾಂಧಿ ಉಪ್ಪನ್ನ ಕೊಡಲಿ ಇದರ ಬೆಲೆ ಆರು ತಿಂಗಳ ಶಿಕ್ಷೆ ಈ ಒಂದು ಹೇಳಿಕೆಯನ್ನು ಕೊಟ್ಟವರು ಕಮಲಾಬಾಯಿ ಚಟೋಪಾಧ್ಯಾಯ ಕಮಲಾಬಾಯಿ ಚಟೋಪಾಧ್ಯಾಯ ಅವರು ಗಾಂಧಿ ಉಪ್ಪನ್ನ ಕೊಳ್ಳಿ ಇದರ ಬೆಲೆ ಆರು ತಿಂಗಳ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಜ್ವಾಲೆ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದವರಂತ ಕೇಳ್ತಿದ್ದಾರೆ ಜ್ವಾಲೆ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದರು ಯಶೋಧಮ್ಮ ದಾಸಪ್ಪನವರು ನವಕೋಟಿ ನಾರಾಯಣ ಎಂದು ಪ್ರಸಿದ್ಧರಾದ ಅಂತಂದ್ರೆ ಚಿಕ್ಕದೇವರಾಜ ಒಡೆಯರು ಚಿಕ್ಕದೇವರಾಜ ಒಡೆಯರಿಗೆ ನವಕೋಟಿ ನಾರಾಯಣ ಎಂಬ ಪ್ರಸಿದ್ಧವಾದಂಥ ಬಿರುದಿದೆ ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು ಅಂತ ಕೇಳ್ತಿದ್ದಾರೆ ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದಂದ್ರೆ ಮಿತ್ರಾವಿಂದ ಗೋವಿಂದ ಸೊ ಇದನ್ನು ರಚನೆ ಮಾಡಿದವರು ಸಿಂಗಾರಾರ್ಯ ಅಲ್ಲಾವುದ್ದೀನ್ ಕಿಲ್ಜಿಯು ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನು ಇದನ್ನು ನಿಯಂತ್ರಿಸಲು ನೇಮಿಸಿದ್ದರು ಅಂತ ಪ್ರಶ್ನೆ ಕೇಳಿದ್ದಾರೆ ಅಲ್ಲಾವುದ್ದೀನ್ ಕಿಲ್ಜಿ ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಮಾರುಕಟ್ಟೆಗಳನ್ನು ನಿಯಂತ್ರಿಸಲು ಏನು ಮಾಡ್ತಾನಂದ್ರೆ ಈ ಒಂದು ಉನ್ನತ ಅಧಿಕಾರಿಯನ್ನು ನೇಮಿಸಿರ್ತಾನೆ ಸೊ ನೆನ್ಪಿಟ್ಕೊಳ್ಳಿ ಪ್ರಶ್ನೆಯಾಗಿತ್ತು ಅಲ್ಲಾವುದ್ದೀನ್ ಕಿಲ್ಜಿ ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಮಾರುಕಟ್ಟೆಗಳನ್ನು ನಿಯಂತ್ರಿಸಲು ನೇಮಿಸಿರ್ತಾನೆ ಸೊ ಪಟ್ಟದ ಕಲ್ಲಿನಲ್ಲಿರುವ ದೇವಾಲಯಗಳ ಅತಿ ಪ್ರಮುಖವಾದಂಥ ದೇವಾಲಯ ಅದಂದರೆ ವಿರೂಪಾಕ್ಷ ಹಾಗೆ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ವಾತಾಪಿ ಕೊಂಡ ಎಂಬ ಬಿರುದನ ಪಡೆದವರು ಯಾರಂತ ಕೇಳ್ತಿದ್ದಾರೆ ವಾತಾಪಿಕೊಂಡ ಎಂಬ ಬಿರುದನ ಪಡೆದವರು ಒಂದನೇ ನರಸಿಂಹ ವರ್ಮ ನಾಲ್ಕನೇ ಬೌದ್ಧ ಸಮ್ ಸಮಾವೇಶ ಎಲ್ಲಿ ನಡೆಯುತ್ತಂತ ಕೇಳ್ತಿದ್ದಾರೆ ನಾಲ್ಕನೇ ಬೌದ್ಧ ಸಮಾವೇಶ ನಡೆದಿದ್ದು ಕುಂಡಲವನದಲ್ಲಿ ಸೊ ಅದೇ ಪದೇ ಧರ್ಮದ ಕರ್ತೃ ಯಾರಂತಂದರೆ ಸಂಚೆ ಹೊನ್ನಮ್ಮ ಮೈಸೂರು ಸಂಸ್ಥಾನದ ಪ್ರಸಿದ್ಧ ಕವಿತ್ರಿ ಅಂತಲೇ ಹೇಳ್ಬೋದು ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ಯಾವ ದೊರೆಯನ್ನು ರಾಜಶ್ರೀ ಅಂತ ಕರೆದಿದ್ರು ಅಂತ ಕೇಳ್ತಿದ್ದಾರೆ ಸೊ ಮಹಾತ್ಮ ಗಾಂಧೀಜಿ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ರಾಜಶ್ರೀ ಅಂತ ಕರೆದಿದ್ರು ಸೊ ನೆನ್ಪಿಟ್ಕೊಳ್ಳಿ ಮಹಾತ್ಮ ಗಾಂಧೀಜಿಯವರು ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ರಾಜಶ್ರೀ ಅಂತ ಕರೆದಿದ್ರು ಗಿಲ್ಮಿಷ್ ಎಂಬುವುದು ಇವರ ಒಂದು ಮಹಾಕಾವ್ಯವಾಗಿದೆ ಅಂತ ಕೇಳ್ತಿದ್ದಾರೆ ಗಿಲ್ಮಿಷ್ ಎಂಬುದು ಮೆ ಮೆಸೊಸೊಟೊಮಿಯನ್ನರ ಒಂದು ಮಹಾಕಾವ್ಯದ ಹೆಸರು ಗಿಲ್ಮಿಷ್ ಆಗಿದೆ ಹಿಸ್ಟ್ರಿ ಆಫ್ ಇಂಡಿಯಾ ಕೃತಿಯ ಕರ್ತರು ಯಾರಂತಂದರೆ ಜೇಮ್ಸ್ ಮಿಲ್ ಹಿಸ್ಟ್ರಿ ಆಫ್ ಇಂಡಿಯಾ ಈ ಒಂದು ಕೃತಿಯ ಕರ್ತರು ಜೇಮ್ಸ್ ಮಿಲ್ ದಿ ಏಷ್ಯಾಟಿಕ್ ಸೊಸೈಟಿ ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರ ಅಂತಂದರೆ ಸರ್ ವಿಲಿಯಂ ಜೋನ್ಸ್ ಸೊ ಇದು ಕೂಡ ಪ್ರಶ್ನೆಯಾಗಿತ್ತು ಗಮನಿಸಿ ದಿ ಏಷ್ಯಾಟಿಕ್ ಸೊಸೈಟಿ ಇದನ್ನು ಸ್ಥಾಪಿಸಿದವರು ಸರ್ ವಿಲಿಯಂ ಜೋನ್ಸ್ ಸೊ ಇವರನ್ನು ದೊಡ್ಡ ಸ್ವಾಮಿಯವರು ಎಂದು ಕರೀತಿದ್ದಾರೆ ಅಂತಂದರೆ ಅದು ಅಬೇಡು ಬಾಯ್ಸ್ ಇವರನ್ನು ದೊಡ್ಡ ಸ್ವಾಮಿಯವರು ಅಂತ ಕರಿತಿದ್ರು ಸೊ ಇವರು ಎರಡು ಪ್ರಮುಖವಾದಂಥ ಕೃತಿಗಳನ್ನು ಬರೆದಿದ್ದಾರೆ ಅದು ಹಿಂದೂ ಮ್ಯಾನರ್ ಮತ್ತು ಕಸ್ಟಮ್ ಆ್ಯಂಡ್ ಸೆರೆಮನೀಸ್ ಇವೆರಡು ಮಹಾಕೃತಿಗಳನ್ನು ಬರೆದವರು ಅಬೇಡು ಬಾಯ್ಸ್ ಅವರು ಸಿಕ್ರೆಟ್ ಆಫ್ ದಿ ಈಸ್ಟ್ ಈ ಒಂದು ಕೃತಿಯ ಕರ್ತರು ಮ್ಯಾಕ್ಸ್ ಮುಲ್ಲರ್ ಸೊ ನೆನ್ಪಿಟ್ಕೊಳ್ಳಿ ಸಿಕ್ರೆಟ್ ಆಫ್ ದಿ ಈಸ್ಟ್ ಈ ಒಂದು ಕೃತಿಯನ್ನು ಬರೆದವರು ಮ್ಯಾಕ್ಸ್ ಮುಲ್ಲರ್ ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ಬರುತ್ತೆ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾಣವನ್ನ ಯಾರು ಯಾರಂತ ಕೇಳ್ತಿದ್ದಾರೆ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯನ್ನ ನಿರ್ಮಾಣ ಮಾಡಿದವರು ಒಂದನೇ ರಾಜೇಂದ್ರ ಚೋಳ ಸೊ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ ಮೈಸೂರು ಸಂಸ್ಥಾನದ ಯಾವ ದೊರೆ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಆರಂಭವಾಯಿತು ಅಂತ ಪ್ರಶ್ನೆಯಾಗಿದೆ ಮೈಸೂರು ಸಂಸ್ಥಾನದ ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ ಈ ಪ್ರಜಾಪ್ರತಿನಿಧಿ ಸಭೆ ಏನಾಗುತ್ತೆ ಅಂದ್ರೆ ಆರಂಭಗೊಳ್ಳುತ್ತ ನೆನ್ಬಿಟ್ಕೊಳ್ಳಿ ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಎಂಬ ಸಭೆ ಏನಾಗುತ್ತೆ ಅಂದ್ರೆ ಆರಂಭಗೊಳ್ಳುತ್ತಾ ಅಕ್ಬರ್ನ ಆಡಳಿತದ ವೈಶಿಷ್ಟ್ಯ ಏನು ಅಂತ ಕೇಳ್ತಿದ್ದಾರೆ ಅಕ್ಬರ್ನ ಆಡಳಿತದ ವೈಶಿಷ್ಟ್ಯ ಅಂದರೆ ಅದು ಮನ್ಸಬ್ ದಾರಿ ಪದ್ಧತಿ ಸೊ ಅಲಂಗೀರ್ ಎಂಬ ಬಿರುದನ್ನು ಪಡೆದ ಮೊಘಲ ದೊರೆ ಯಾರಂತ ಕೇಳ್ತಿದ್ದಾರೆ ಅಲಂಗೀರ್ ಎಂಬ ಒಂದು ಬಿರುದನ್ನು ಪಡೆದ ಮೊಘಲದೊರೆ ಯಾರಂತಂದರೆ ಔರಂಗಜೇಬ್ ಇವನನ್ನು ಪಕ್ಕೀರಾ ಅಂತೂ ಕೂಡ ಕರಿತಿದ್ರು ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು ಅಂತ ಕೇಳ್ತಿದ್ದಾರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದಂದರೆ ಮಂಗಳೂರು ಒಪ್ಪಂದ ಹಾಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವನ್ನು ನೋಡ್ಕೊಳ್ಳಿ ಮತ್ತೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದವನ್ನು ಕೂಡ ನೋಡ್ಕೊಳ್ಳಿ ಲಾಲಾ ಲಜಪತ್ ಅವರು ಈ ಚಳುವಳಿಯ ಸಮಯದಲ್ಲಿ ಕೊಲ್ಲಲ್ಪಟ್ಟರು ಸೊ ಯಾವ ಸಮಯದಲ್ಲಿ ಲಾಲಾ ಲಜಪತ್ ರಾಯ್ ಅವರು ಕೊಲ್ಲಲ್ಪಟ್ಟರು ಅಂದರೆ ಸೈಮನ್ ಆಯೋಗದ ವಿರುದ್ಧದ ಪ್ರತಿಭಟನೆಯಲ್ಲಿ ಏನು ಮಾಡ್ತಾರೆ ಅಂದರೆ ಲಾಲಾ ಲಜಪತ್ ರಾಯ್ ಅವರು ಸಾವಿಗೀಡಾಗ್ತಾರೆ ಸೊ ಅವರು ಸಾವಿಗೆ ಮುನ್ನ ಒಂದು ಹೇಳಿಕೆಯನ್ನು ಕೊಡ್ತಾರೆ ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪಟ್ಟಿಕೆಯ ಮೊಳೆಗಳಾಗಿವೆ ಎಂಬ ಹೇಳಿಕೆಯನ್ನು ಕೂಡ ಕೊಡ್ತಾರೆ ಸೊ ನೀವು ಪ್ರಶ್ನೆಯನ್ನುಗಳನ್ನು ಸರಿಯಾಗಿ ಗಮನಿಸಬೇಕು ಹೇಳಿಕೆ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರಾ ಅಂತ ಹೇಳಿದ್ದೆ ನಾನು ಸೊ ಇದು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಆಗಿತ್ತು ನನಗೆ ಹೊಡೆದ ಹೊಡೆತ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪಟ್ಟಿಕೆಯ ಕೊನೆಗಳ ಮೊಳೆಗಳಾಗಿವೆ ಈ ಎಂದು ತಮ್ಮ ಸಾವಿನ ಮುನ್ನ ಹೀಗೆ ಘೋಷಿಸಿಕೊಂಡವರು ಯಾರು ಅಂತ ಪ್ರಶ್ನೆ ಆಗಿತ್ತು ಸೊ ನೆನ್ಪಿಟ್ಕೊಳ್ಳಿ ಈ ಒಂದು ಹೇಳಿಕೆ ಲಾಲಾ ಲಜಪತ್ ರಾಯ್ ಅವರು ಕೊಡ್ತಾರೆ ಅದು ವಿಶೇಷವಾಗಿ ಸೈಮನ್ ಆಯೋಗದ ವಿರುದ್ಧದ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯ್ ಅವರು ಸಾಯುವ ಒಂದು ಸಮಯದಲ್ಲಿ ಈ ಒಂದು ಹೇಳಿಕೆಯನ್ನು ಕೊಡ್ತಾರೆ ತರುಣ ಬಂಗಾಳ ಚಳುವಳಿಯ ಹರಿಹಕಾರ ಯಾರಂತ ಕೇಳ್ತಿದ್ದಾರೆ ತರುಣ್ ಬಂಗಾಳ್ ಚಳುವಳಿಯ ಹರಿಕಾರ ಹೇನ್ರಿ ಲೂಯಿಸ್ ವಿಮಿಯನ್ ಡರೋಜಿಯೋ ದುರ್ಗೇಶ್ ನಂದಿನಿ ಇವರ ಪ್ರಥಮ ಕಾದಂಬರಿಯಾಗಿತ್ತು ಅಂತ ಹೇಳ್ತಿದ್ದಾರೆ ದುರ್ಗೇಶ್ ನಂದಿನಿ ಅನ್ನೋದು ಬಂಕಿಮ್ ಚಂದ್ ಚಟೋಪಾಧ್ಯಾಯ ಇವರು ಬರೆದಂತಹ ಪ್ರಪ್ರಥಮ ಕಾದಂಬರಿ ಸೊ ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯ ಒಂದು ಪ್ರಶ್ನೆ ಮಧುರಾ ವಿಜಯಂ ಕೃತಿ ಯಾವ ದೊರೆಯ ದಿಗ್ಗಿಜಯವನ್ನು ಹೇಳ್ತಿದೆ ಅಂತ ಹೇಳ್ತಿದ್ದಾರೆ ಸೊ ಮಧುರಾ ವಿಜಯಂ ಎಂಬ ಒಂದು ಕೃತಿ ವಿಜಯನಗರ ಸಾಮ್ರಾಜ್ಯದ ಬುಕ್ಕರಾಯನ ಒಂದು ದಿಗ್ಗಿಜಯವನ್ನು ಹೇಳುವಂಥ ಕೃತಿಯಾಗಿದೆ ಕನಿಷ್ಕನ ಆಸ್ಥಾನದ ವೈದ್ಯ ಯಾರಂತ ಕೇಳ್ತಿದ್ದಾರೆ ಕನಿಷ್ಕನ ಆಸ್ಥಾನದ ವೈದ್ಯ ಚರಕ ಸೊ ಇವನ ಚರಕ ಸನ್ನಿತೆ ಅನ್ನೋದು ವೈದ್ಯ ಶಾಸ್ತ್ರದಲ್ಲಿ ಪ್ರಮುಖವಾದಂಥ ಗ್ರಂಥವಾಗಿದೆ ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ಬಂದರೆ ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗದವರು ಯಾರು ಅಂತ ಕೇಳ್ತಿದ್ದಾರೆ ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗದವರು ಸೋಲಿಗರು ಅಕ್ಕಪಿಕ್ಕಿಯರು ಮತ್ತು ಹಲಸೂರು ಸೊ ಇವುಗಳನ್ನು ಕೂಡ ನೀವು ಬುಡಕಟ್ಟು ಜನಾಂಗದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೋಬೇಕು ಏಕೆಂದರೆ ಹೊಂದಿಸಿಬರೆಯಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳ್ಬೋದು ಅಥವಾ ನೇರವಾಗಿ ಪ್ರಶ್ನೆಗಳನ್ನೇ ಕೇಳ್ಬೋದು ಸೊ ಚಾಮರಾಜನಗರದಲ್ಲಿ ವಾಸಿಸುವಂಥ ಬುಡಕಟ್ಟು ಜನಾಂಗದಾರರಂದರೆ ಸೋಲಿಗರು ಹಕ್ಕಪಕ್ಕಿಯರು ಹಲಸರು ಅದೇ ರೀತಿಯಾಗಿ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಬರೋದು ಮೈಸೂರು ಜಿಲ್ಲೆಯಲ್ಲಿ ಗಮನಿಸಿ ಜಾನಪದ ಲೋಕ ಎಂಬ ಜಾನಪದ ಮ್ಯೂಸಿಯಮನ್ನು ಸ್ಥಾಪನೆ ಮಾಡಿದವರು ಹೆಚ್ ಎಲ್ ನಾಗೇಗೌಡ ಅವರು ಹೆಚ್ ಎಲ್ ನಾಗೇಗೌಡವರು ಜಾನಪದ ಲೋಕ ಎಂಬ ಜಾನಪದ ಮ್ಯೂಸಿಯಮನ್ನು ಏನು ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ ಅಡ್ಮಿರಲ್ ಆಫ್ ದಿ ಇಂಡಿಯನ್ ಓಷನ್ ಎಂಬ ಬಿರುದಿರುವುದು ವಾಸ್ಕೋಡಿ ಗಾಮ ಸೊ ವಾಸ್ಕೋಡಿ ಗಾಮ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಹಿಡಿದ ಮೇಲೆ ಈ ಒಂದು ಬಿರುದನ್ನು ಕೊಡ್ತಾರೆ ಅಡ್ಮಿರಲ್ ಆಫ್ ದಿ ಇಂಡಿಯನ್ ಓಷನ್ ಸೊ ಒಟ್ಟು ಮೂರು ಬಾರಿ ಈತ ನಮ್ಮ ಭಾರತಕ್ಕೆ ಬಂದು ಸಾಕಷ್ಟು ಸಂಪತ್ತನ್ನು ತೆಗೆದುಕೊಂಡು ಹೋಗಿದ್ದಾನೆ ಅಂತಲೇ ಹೇಳ್ಬೋದು ಮೊಘಲರ ಯಾವ ದೊರೆಯ ಕಾಲವನ್ನು ವರ್ಣಚಿತ್ರಗಳ ಸುವರ್ಣ ಯುಗ ಅಂತ ಕರೆದಿದ್ದಾರೆ ಅಂದರೆ ಅದು ಜಹಂಗೀರ್ನ ಕಾಲವನ್ನು ನಾವು ವರ್ಣಚಿತ್ರಗಳ ಸುವರ್ಣ ಯುಗ ಅಂತ ಕರಿತೀವಿ ಸೊ ಅದೇ ರೀತಿಯಾಗಿ ಮೊಘಲರ ಯಾವ ದೊರೆಯ ಕಾಲವನ್ನು ಸುವರ್ಣ ಯುಗ ಅಂತ ಕರಿತೀವಿ ಅಂದರೆ ಅದನ್ನು ಶಹಜಾನನ ಕಾಲವನ್ನು ನಾವು ಸುವರ್ಣ ಯುಗ ಅಂತ ಕರಿತೀವಿ ಅದೇ ವರ್ಣಚಿತ್ರಗಳ ಸುವರ್ಣ ಯುಗ ಅಂದ್ರೆ ಅದು ಜಹಾಂಗೀರ್ ಅಂತ ಆಗುತ್ತೆ ನೆನ್ಪಿಟ್ಕೊಳ್ಳಿ ಅದೇ ರೀತಿಯಾಗಿ ಕೊನೆ ಪ್ರಶ್ನೆ ನೋಡಿ ವಿ ಡಿ ಸಾರ್ವರ್ಕರ್ ಮತ್ತು ಭಗತ್ ಸಿಂಗ್ ಈ ಒಂದು ಗುಂಪಿನ ನಾಯಕರಂತ ಹೇಳಿದರೆ ವಿ ಡಿ ಸಾರ್ವರ್ಕರ್ ಮತ್ತೆ ಭಗತ್ ಸಿಂಗ್ ಅವರು ಕ್ರಾಂತಿಕಾರಿಗಳಾಗಿದ್ದಾವೆ ಸೊ ಫ್ರೆಂಡ್ಸ್ ಈ ಒಂದು ಸೆಷನ್ ಅಲ್ಲಿ ಒಟ್ಟು ಐವತ್ತು ಪ್ರಶ್ನೋತ್ತರಗಳನ್ನು ನಾನು ಚರ್ಚೆ ಮಾಡಿದ್ದೇನೆ ಸೊ ನೇರವಾದ ಪ್ರಶ್ನೆ ನೇರವಾದ ಉತ್ತರಗಳನ್ನು ಒಳಗೊಂಡಂತ ಸೆಷನ್ ಇದಾಗಿತ್ತು ಸೊ ಒಟ್ಟು ಇತಿಹಾಸದಲ್ಲಿ ನಮಗೆ ಹನ್ನೆರಡರಿಂದ ಹದಿಮೂರು ಪ್ರಶ್ನೆಗಳನ್ನು ಕೇಳುತ್ತಾರೆ ಸೊ ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ ಸೊ ಸರಿಯಾಗಿ ನೋಡ್ಕೊಳ್ಳಿ ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಟಿಇಿ ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ನಾನು ಪ್ರಮುಖವಾದಂಥ ಪ್ರಶ್ನೋತ್ತರ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಸೊ ಮುಂದಿನ ವಡ್ಯದಲ್ಲಿ ಮತ್ತೆ ಸಿಗ್ತೇನೆ ಧನ್ಯವಾದಗಳು